ಭೈರಪ್ಪನವರ ಅಂತಿಮ ದರ್ಶನಕ್ಕೆ ಬಂದಿದ್ದೆ. ಮೇರು ಪರ್ವತ ಅವರು. ಏನು ಮಾಡ್ತೀರಿ, ಎಲ್ರಿಗೂ ಇದು ಕಾಲಚಕ್ರ, ಯಾರನ್ನು ಬಿಡಲ್ಲ, ಕರ್ಕೊಂಡೋಗುತ್ತೆ. ಆದರೆ ಅವರ ಸಾಧನೆ ನಮ್ಮ ಮಧ್ಯದಲ್ಲಿದೆ. ಕನ್ನಡ ನಾಡಿರೋವರೆಗೂ ಅವರ ಹೆಸರು ಉಳೀತದೆ. ಆ ಥರ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಹಲವಾರು ಪ್ರಶಸ್ತಿಗಳು, ಕೆಲವು ಪ್ರಶಸ್ತಿಗಳು ಇನ್ನೂ ಬರಲಿಲ್ಲ ಅಂತ ಯಾರೋ ಮಾತಾಡ್ತಾ ಇದ್ದರು. ಎಲ್ಲ ಪ್ರಶಸ್ತಿಗಳನ್ನು ಮೀರಿ ಬೆಳೆದಂಥ ಮೇರು ಪರ್ವತ ಇದು. ಭೈರಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ. ನೆಕ್ಸ್ಟು ಮುಂದಿನ ಜನ್ರೇಷನ್ಗೆ ಅವರು ಬರೆದಿರುವಂಥ ಕಥೆಗಳು, ಕಾದಂಬರಿಗಳು ಮಾರ್ಗದರ್ಶಕವಾಗುತ್ತೆ. ಇದನ್ನು ಅವರ ಬರವಣಿಗೆ ಏನಿದೆ ಅಷ್ಟನ್ನು ಒಂದು ಗ್ಯಾಲರಿ ಥರ ಮಾಡಿಬಿಟ್ಟು ಮುಂದಿನ ಜನ್ರೇಷನ್ಗೆ ತಲುಪಿಸಿದ್ರೆ ಖಂಡಿತ ಎಷ್ಟೋ ಜನ ಕವಿಗಳು ಹುಟ್ಟುತ್ತಾರೆ ಅಂಥೇಳಿ ನನ್ನ ಭಾವನೆ. ಕನ್ನಡ ನಾಡಿಗೆ ಮತ್ತು ನಮ್ಮ ಭಾರತಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆ ಅಪಾರ. ಅವರನ್ನು ಪ್ರಾತಸ್ಮರಣೀಯರವರು, ಬೆಳಗ್ಗೆ ಎದ್ದು ಸ್ಮರಿಸಬೇಕಾದಂಥ ವ್ಯಕ್ತಿಗಳು. ಅವರ ಆತ್ಮಕ್ಕೆ ಪರಮಾತ್ಮ ಶಾಂತಿ ಕೊಡಲಿ, ಇಡೀ ನಾಡಿಗೆ ಅವರ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಚಾಮುಂಡೇಶ್ವರಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.